ಎಲ್ರಿಗೂ ನಮಸ್ತೆ, ನನ್ನ ಚಾನಲಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತೊಂದು ಬಿಗ್ ಬಾಸ್ ಬಗ್ಗೆ ಒಂದು ಅಪ್ಡೇಟ್ ತಗೊಂಡು ಬಂದಿದ್ದೀನಿ. ಏನು ನಿನ್ನೆ ಬಿಗ್ ಬಾಸ್ ಬಂದ್ ಮಾಡಿದ್ರು, ಬೀಗ ಜಡ್ದಿದ್ರು, ಅದು ಇವತ್ತು ಓಪನ್ ಆಗ್ತಾ ಇದೆ. ಹೌದು, ಇದು ನಿಜವಾದ ಮಾಹಿತಿ. ನಿನ್ನೆ ಏನು ಸ್ಪರ್ಧಿಗಳನ್ನು ಬಿಗ್ ಬಾಸಿಂದ ಹೊರಹಾಕಿದ್ರು, ಅವರನ್ನೆಲ್ಲ ರೆಸಾರ್ಟಲ್ಲಿ ಇಟ್ಟಿದ್ರು, ಅವರೆಲ್ಲ ಇವತ್ತು ಬಿಗ್ ಬಾಸಿಗೆ ರೀ ಎಂಟ್ರಿ ಕೊಡ್ತಾ ಇದ್ದಾರೆ. ಏನು ನಿನ್ನೆ ಮಾಲಿನ್ಯ ಅಧಿಕಾರಿಗಳು ದೂರು ಪ್ರಕಾರ ಬಿಗ್ ಬಾಸನ್ನು ಬಂದ್ ಮಾಡಿದ್ರು, ಅದನ್ನೆಲ್ಲ ಸರಿಪಡಿಸಿಕೊಂಡಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಧಿಕಾರಿ ಹೇಳಿದ ಷರತ್ತನ್ನು ಎಲ್ಲ ಬದ್ಧವಾಗಿದೆ ಅಂತೇಳಿ ಬಿಗ್ ಬಾಸ್ ಒಪ್ಪಿದ ನಂತರನೇ ಬಿಗ್ ಬಾಸಿಗೆ ರೀ ಎಂಟ್ರಿ ಕೊಡ್ತಿದ್ದಾರೆ ಬಿಗ್ ಬಾಸ್ ಸ್ಪರ್ಧಿಗಳು. ಹಾಗಾಗಿ ಇವತ್ತಿನಿಂದ ಎಪಿಸೋಡ್ಗಳು ಬರ್ತದೆ. ಏನು ನಿನ್ನೆ ಸುಧೀರ್ ಅವರಿಗೆ ಅಸುರ ಸರ್ವೋಚ್ಚ ಅಧಿಕಾರಿ ಕೊಟ್ಟಿದ್ರು, ಅದೇ ಟಾಸ್ಕ್ ಮುಂದುವರಿತದೆ ಅಂತೇಳಿ ನನ್ನ ಭಾವನೆ. ಏನು ನಿನ್ನೆ ಎಪಿಸೋಡಲ್ಲಿ ನಾಮಿನೇಟ್ ಆಗಿದ್ದ 6 ಸದಸ್ಯರಿಗೆ ವೋಟ್ ಹಾಕುವ ಅವಕಾಶ ಈ ವಾರದ ಶುಕ್ರವಾರ ತನಕ ಇದೆ. ಇದಿಷ್ಟು ಇವತ್ತಿನ ಅಪ್ಡೇಟ್. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.